Hi friends, welcome back to my YouTube channel. So ಇವತ್ತು ನಮ್ಮ ಮದರ್ ಇಂಡಿಯಾ ಬರ್ತಾ ಇದ್ದಾರೆ. ಆ್ಯಕ್ಚುಲಿ ನನಗೆ ಮಾತಾಡೋಕ್ಕೂ ಕಷ್ಟ ಆಗ್ತಾ ಇದೆ. 3 ಡೇಸಿಂದ ಗೊತ್ತಲ್ಲ, ಫ್ರೆಂಡ್ಸು ಅದು ಇದು ಅಂತೆಲ್ಲ ಸ್ವಲ್ಪ ತಿರುಗಾಡಿ ಚೆನ್ನಾಗಿ ತಿಂದು ನನಗೆ ತುಂಬ ಸಿವಿಯರ್ ಗ್ಯಾಸ್ಟ್ರಿಕ್ ಆಗಿ ಬ್ರೀತಿಂಗೇ ಆಗ್ತಿಲ್ಲ, ಅಷ್ಟು ಪ್ರಾಬ್ಲಮ್ ಆಗಿತ್ತು. ಸೊ ಇವತ್ತು ಹಾಸ್ಪಿಟಲಿಗೆ ಇವಾಗ ಹೋಗಿ ಬಂದಿದ್ದೀನಿ. ಸೊ ಎಲ್ಲ ಇಂಜೆಕ್ಷನ್ನು, ಆಮೇಲೆ ಬ್ಲಡ್ ಚೆಕ್, ಶುಗರ್ ಲೆವೆಲ್ ಅವೆಲ್ಲ ಚೆಕ್ ಮಾಡೋಕ್ಕೆಲ್ಲ ತೊಗೊಂಡಿದ್ದಾರೆ. ಫುಲ್ಲು ಸುಸ್ತು. ಸೊ 3 ಡೇಸಿಂದ ಹೀಗೆ ಇದೆ ನನಗೆ. ಹಾಗಾಗಿ ಅಮ್ಮ ಬರ್ತಿದ್ದಾರೆ, ಅಮ್ಮ ಜೊತೆ ಅಜ್ಜಿನೂ ಬರ್ತಾ ಇದ್ದಾರೆ. ಆ್ಯಂಡ್ ಈ ಚೆನ್ನಾಗಿದ್ದಕ್ಕಿಂತ ಈ ಟೈಮಲ್ಲೇ ಅಲ್ವಾ ಬೇಕಾಗೋದು ತುಂಬ ಅಮ್ಮ ಅಂದಿರು. ಸೊ ಬರ್ತಿದ್ದಾರೆ, ಅರ್ಧ ಖುಷಿ ಆಗ್ತಿದೆ. ನೈಟಿಂದ ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅನ್ನೋ ಥರನೇ ನೆನ್ಸ್ಕೊತಾನೇ ಇದ್ದೀನಿ, ಯಾವಾಗ ಮಧ್ಯಾಹ್ನ ಆಗುತ್ತೋ ಯಾವಾಗ ಅಮ್ಮ ಬರ್ತಾರೆ ಅಂತ. ಸೊ ನೆಕ್ಸ್ಟ್ ಅಮ್ಮ ಬಂದಮೇಲೆ ವ್ಲಾಗ್ ಸ್ಟಾರ್ಟ್ ಆಗುತ್ತೆ. ಗೌರಿ ಹಾಯ್ ಮಾಡು.
ಹಾಂ, ಫಸ್ಟು ಆಮೇಲೆ ಇದೇ ನೀ ಪರ್ವತ ಬಂದು ಕೂತ್ಕೊಂಡ್ರೆ ಅದರಿಂದ
<laughs>
ಬೇಕಂತಾನೆ ಇವ್ರ ಹತ್ರ ಹೋಗೋದು ಕೂರೋದು.
ಹೆಂಗಿತ್ತು ಬೆಂಗಳೂರು ಜರ್ನಿ?
ಪರವಾಗಿಲ್ಲ, ಚೆನ್ನಾಗಿರ್ತೈತೆ.
<laughs> ಸುಸ್ತಾಯ್ತು? ಹಾಂ,
ಕಿವಿಯೆಲ್ಲ ಬೋರ್ ಅಂತದೆ.
ತಲೆಲ್ಲ ಮುಖ ಕಿವಿಯೆಲ್ಲ ಬೋಳು.
ನಂಗೆ ಜಾಸ್ತಿ ಇದ್ರೆ ಕೂರ ಆಗಲ್ಲ.
ತುಂಬ ಹೊತ್ತು ಕೂತ್ರೆ ಆಗಲ್ಲ, ಬಟ್ ಅಲ್ಲಿ ಓಡಾಡ್ಬೋದಲ್ಲ ಟ್ರೈನಲ್ಲಿ.
ಜನ ಇರ್ಲೇನೆ ಎಂತ ಓಡಾಡ್ತೀಯ, ಅಷ್ಟು ಜನ
ಅಷ್ಟು ಜನ ಇರ್ತಾರೆ ಮಾಮೂಲಿ.
ಹ್ಞೂ ಹ್ಞೂ ಫಸ್ಟ್ ಟೈಮ್ ಬೆಂಗಳೂರು ಬಂದಿದ್ದೀಯಾ ಇಷ್ಟು ವರ್ಷದಲ್ಲಿ.
ಇರಲ್ಲ. ಏನೋ ನಿನ್ನ ಕಾಲದಲ್ಲಿ ಒಂದು
ಅದಕ್ಕೇನೆ ಬಾಣಂತನಕ್ಕೆ ನಿನ್ನಿಲ್ಲೇ ಕರ್ಸ್ಕೊಂಡಿದ್ರೆ ಆಗೋದೇನೋ.
ಎಲ್ಲ ಇಟ್ಬಿಡತ್ತೆ ಚೆನ್ನಾಗಿ.
ಅಯ್ಯಪ್ಪ, ನಂಗೆ ಬೇರೆ ಜಾಸ್ತಿ ನಗಾಡೋಕ್ಕಾಗ್ತಿಲ್ಲ. ಹಾಂ, ಮದರ್ ಇಂಡಿಯಾ ಅವರು ಬಂದಿದ್ದಾರೆ. ಎಲ್ಲರೂ ನಿಮ್ಮ ಅಮ್ಮದ್ದು ಫೇಸ್ದು ಓಕೆನಾ ಅಂತಿದ್ರು. ಇವಾಗ ಟ್ರೀಟ್ಮೆಂಟ್ ತೊಗೊಳ್ತಿದ್ದಾರೆ.
ಸ್ವಲ್ಪ ಪರವಾಗಿಲ್ಲ.
ಹೌದು, ಎಲ್ಲಿ ಚೂರು ಪರವಾಗಿಲ್ಲ. ಹೌದು,
ಹೋಗೋಣ.
ಇನ್ನೂ ಬೇಕು, ಒಂದೇ ಇದಕ್ಕೆ ಸರಿ ಆಗಲ್ಲ.
ಹೋಗಲ್ಲ.
ಹ್ಞೂ
ಕಪಾಲ್ ಹತ್ರ ಮಾತಾಡ್ಕಣೆ, ಕಪಾಲ್ ಹತ್ರನೇ ಜಾಸ್ತಿ ಕಾಣ್ತಾ ಇರೋದು.
ಹಾ,
ಹ್ಞೂ
ಇಲ್ಲಿ ಅದು ಅವಾಗ ಮುಂಚೆ ಭಾರಿ ಟೈಮ್ ಆತ ಅಲ್ಲಿ ಬಂದು ಹೋಗೋತಿ
ಹಾ,
ಹ್ಞೂ ನಿಂದೇ ಏನು ಸೀಕ್ರೆಟ್ ಹೇಳಿ ನಿನ್ ಸ್ಕಿನ್ದು?
ಮತ್ತೆ ಟೈಮ್ ಆತಿತ್ತು. ಅದೇ ಸ್ಕಿನ್ ನೋಡೋದಮ್ಮ ಅವಳದೆ ಎಷ್ಟು ಚೆನ್ನಾಗೈತೆ.
ನಿಂದೇ ಎಷ್ಟು ಚೆನ್ನಾಗೈತೆ, ನಮ್ಮದು ಇಲ್ಲ ಈ ಥರ.
ಅದು ಕೊಬ್ಬರಿ
ಏನು
ನಿನ್ ಚೆನ್ನಾಗೈತೆ ಸ್ಕಿನ್ನು, ಎಷ್ಟು ಫೇರಾಗಿ ಹೆಂಗೆ.
ಹಚ್ಬೇಕಂತೆ ಅದು. ಏ ಮೊನ್ನೆ ಹುಷಾರಿಲ್ದಲ್ಲಿಂದ ಚೆನ್ನಾಗಿ ಕೊಬ್ಬರಿ ಎಣ್ಣೆ ಹಚ್ಚೈತಲ್ಲ,
ನಿಮ್ಮ ಅಪ್ಪ
ಹಾಂ
ಕೊಬ್ಬರಿ ಎಣ್ಣೆ ಅವಾಗ ಪರವಾಗಿಲ್ಲ.
ಹೇಳ್ದಂಗತ್ತೆ.
ಮುಖ ಎಲ್ಲ ಬೆಳ್ಳಗಾಗಿತ್ತು ಕೊಬ್ಬರಿ ಎಣ್ಣೆ ಹಚ್ಚಿ ಹಚ್ಚಿ.
ನೋಡು,
ಹಾಂ, ಅದೇ ಕೊಬ್ಬರಿ
ಇವತ್ತೊಂಚೂರು ಕರ ಕಾಣ್ತಾ ಇತ್ತು, ಮುಖ ಎಲ್ಲ ಬೆಳ್ಳಗಾಗಿತ್ತು ಮೊನ್ನೆ ಮೊನ್ನೆ.
ನಿಜ ಎಲ್ಲರ್ಕಿಂತ ನೀನೇ ಬೆಳ್ಳಗಿರೋದು.
ಎತ್ತಿದ್ದು. ನಾನು ಯಾವಾಗಲೂ ಬೆಳ್ಳಗೆ. ಇಲ್ಲ, ಆ ಕಡೆ ಮೀಡಿಯಾದಲ್ಲಿ ಹೋದ್ರೆ ಮಾತ್ರ ನಾನು ಹಂಗಾಗೋದು.
ಸೀಕ್ರೆಟಲ್ಲಿ ಇಷ್ಟು ವಯಸ್ಸಾದ್ರೂ ಇಷ್ಟು ಫೇರ್ ಇದೆಯಲ್ಲ.
ಮಲೆನಾಟಿ ಕಡೆ ಹೋಗು, ಆಗ್ಲಿಲ್ಲ, ಬೆಳ್ಳಗಾಗ್ಬಿಡ್ತು.
ನಾ ಬೆಳ್ಳಗಾಗಿರ್ತೈತಿ. ವಿಜಿ ಮನೆಗೆ ವೇಣು ಮನೆಗೆಲ್ಲ ಹೋಗಿ
ಸೀರೆ ಸೀರೆ ಚೆನ್ನಾಗಿತ್ತವ, ಪಿಂಕ್ ಪಿಂಕಾಗಿ ಕಾಣಿಸ್ತಿದ್ಯಾ.
ಯಾರ್ಯಾವ್ದೋ ಬಿಟ್ಟು ಬಂದು ನಾನು ಡ್ರೆಸ್ಸಿಂದು ಯಾರ್ಯಾವ್ದೋ ತಗೊಂಡ್ಬಂದಿದ್ದು ಆಯ್ತು.
ನಿಮ್ಮ ಮಗ್ಳಿಗೆ ಇನ್ನೇನು ಕೆಲಸ?
ದಪ್ಪ ಸೀರೆ ಎರಡು ತಂದಿದ್ದೆ, ಬೇಡ ಅದು ಅಂದರು.
ಹಾಂ. ಹ್ಞೂ
ಎಂತೆಂಥವೋ ತಂದು
ಜಾಕೆಟ್ ಒಂದು ಬಿಟ್ಟು ಬಂದ್ಬಿಟ್ಟಿನಿ.
ಹ್ಞೂ
ಹಾಫ್ ತೋಳ್ ಜಾಕೆಟ್.
ಹಿಂಗೆ ಮಾಡೋದು ಹಿಂಗೆ ಮಾಡೋದು ದೇವ್ರೇ, ಹಳ್ಳಿನ ಟವನ ಅಂದೆ, ಹೊರಗೊಳ್ದಂಗಿಲ್ಲ ಅಂದೆ.
ಹಾಂ
ಹಂಗೆ ನೀನು ಒಳಗೆ ಕುತ್ಕೋತೀನಿ ಅಂದೆ.
1 ಗಂಟೆಗೆ ನೋಡಿಲ್ಲಿ 1 ಗಂಟೆ ಕರೆಕ್ಟ್ 1 ಗಂಟೆ ಬಂದೇ ಬಿಟ್ಟು ನೋಡು.
ಒಂದೇ ಬಿಟ್ಟು.
ಹಾಂ.
8 ಗಂಟೆಗೆ ಹೊರಟಿದ್ದು.
ಸೊ ಫ್ರೆಂಡ್ಸ್, ಎಲ್ಲರಿಗೂ ಇವತ್ತೊಂದು ನಾನೊಂದು ಇಂಪಾರ್ಟೆಂಟ್ ಅವರು ತುಂಬ ಬೇಕಾಗಿರೋ ಒಂದು ಮಾಹಿತಿನ ಕೊಡಕ್ಕೆ ಬಂದಿದ್ದೀನಿ. ಸೊ ಯೂಶ್ವಲಿ ನಮ್ಮ ಹೌಸ್ ವೈಫ್ಗಳಾಗಿರಲಿ, ಅವ್ರು ಹೊರಗಡೆ ಕೆಲಸ ಮಾಡ್ತಿರೋರಾಗಲಿ, ನಮ್ಮ ಹಸ್ಬೆಂಡ್ಸ್, ಬ್ರದರ್ ಸಿಸ್ಟರ್ಸ್ ಯಾರೇ ಆಗಿರಲಿ, ಒಂದು ಸೇವಿಂಗ್ಸ್ ಮಾಡಬೇಕು, ಅವ್ರು ಏನೋ ಒಂದು ಇನ್ವೆಸ್ಟ್ ಮಾಡಬೇಕು, ನಾವು ಫೈನಾನ್ಷಿಯಲ್ ಲೆವೆಲ್ನ ಜಾಸ್ತಿ ಮಾಡ್ಕೋಬೇಕು ಅನ್ನೋದು ಆಸೆ ಎಲ್ಲರಿಗೂ ಇದ್ದೇ ಇರುತ್ತೆ. ಸೊ ಇವಾಗೆಲ್ಲ ಟ್ರೆಂಡಿಂಗ್ ಇರೋದು ಶೇರ್ಸ್ ಮಾರ್ಕೆಟು. ಸೊ ಎಲ್ಲರೂ ನಮ್ಮ ಹಸ್ಬೆಂಡ್ಗಳೆಲ್ಲ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಯಾರ್ಯಾರು ವರ್ಕಿಂಗ್ ಇರ್ತಾರೆ ಎಲ್ಲರೂ ಶೇರ್ಸಿಗೆ ಇನ್ವೆಸ್ಟ್ ಮಾಡೇ ಮಾಡಿರ್ತಾರೆ. ಸೊ ಅದು ಒಂದು ಬೆಸ್ಟ್ ಸೇವಿಂಗ್ಸ್ ಅಂತ ಹೇಳ್ಬೋದು. ಅಂದರೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಸಹ ಒಂದು ಇನ್ವೆಸ್ಟ್ಮೆಂಟ್ಗಳು ಮಾಡಿದ್ದೀನಿ. ಆ್ಯಂಡ್ ಮಾರ್ಕೆಟಲ್ಲಿ ತುಂಬ ಕಂಪ್ನಿಗಳು, ತುಂಬ ಬ್ರ್ಯಾಂಡ್ಗಳದ್ದು ಎಲ್ಲ ಶೇರ್ಸ್ ಇರುತ್ತೆ. ಸೊ ನಾವು ಅದ್ರ ಬಗ್ಗೆ ಫಸ್ಟು ಸ್ಟಡಿ ಮಾಡಿ ಯಾವುದು ಗ್ರೋತ್ ಇದೆ, ಮುಂದಕ್ಕೆ ಯಾವುದು ಫ್ಯೂಚರ್ ಇದೆ, ಸೊ ನಮಗೆ ಯಾವುದನ್ನ ಪರ್ಚೇಸ್ ಮಾಡಿದ್ರೆ ನಮಗೆ ಒಳ್ಳೆಯದು, ಅದನ್ನ ನೋಡಿಕೊಂಡು ನಾವು ಹುಷಾರಾಗಿ ನಾವು ಇನ್ವೆಸ್ಟ್ ಮಾಡಬೇಕು. ಸೊ ಫಸ್ಟು ನಾವು ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂದರೆ ಶೇರ್ಸಿಗೆ ಇನ್ವೆಸ್ಟ್ ಮಾಡ್ತೀವಿ ಅಂದರೆ ನಮಗೆ ಬೇಕಾಗಿರೋದು ಒಂದು ಡಿಮ್ಯಾಟ್ ಅಕೌಂಟು. ಸೊ ತುಂಬ ಥರ ಡಿಮ್ಯಾಟ್ ಅಕೌಂಟ್ಗಳಿದ್ದಾವೆ, ಎಷ್ಟೊಂದು ಬ್ರೋಕರೇಜ್ಗಳು ಇರೋದು ಇದ್ದಾವೆ. ಸೊ ನಾನು ಇವತ್ತು ಹೇಳಕ್ಕೆ ಹೊರಟಿರೋದು ಒಂದು ನಮಗೆ ಎಲ್ಲ ಥರದ್ರಲ್ಲೂ ಅನುಕೂಲವಾಗುವಂತಹ the best ಒಂದು ಡಿಮ್ಯಾಟ್ ಅಕೌಂಟ್ನ ಹೇಳ್ತೀನಿ. ಇದು ಯಾವುದೇ ಶೇರ್ಸ್ ಅಲ್ಲ, ಯಾರೂ ಕನ್ಫ್ಯೂಸ್ ಆಗಬೇಡಿ. ಆ್ಯಂಡ್ ನಿಮಗೆ ಇದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ ಅಂದರೆ ನಿಮ್ಮ ಒಂದು ಹಸ್ಬೆಂಡ್ಸ್ ಅವರು ಯಾರು ಅದ್ರ ಬಗ್ಗೆ ಅವೇರ್ನೆಸ್ ಇರೋರು, ಇನ್ವೆಸ್ಟ್ ಮಾಡಿರೋರಿಗೆ ಬೇಕಿದ್ರೆ ನೀವು ಈ ವಿಡಿಯೋನ ಅವರಿಗೆ ಕಳಿಸ್ಬೋದು. ಇಲ್ಲ ಹೊಸದಾಗಿ ನೀವು ಮಾಡೋದಿದ್ರೆ ತಿಳ್ಕೊಂಡ್ಬಿಟ್ಟು ನೀವು ಇದಕ್ಕೆ ಇನ್ವೆಸ್ಟ್ ಮಾಡ್ಬೋದು. ನಾನಿವತ್ತು ಹೇಳೋಕ್ ಹೊರಟಿರೋ ಅಕೌಂಟ್ನ ಓಪನ್ ಮಾಡಿದ್ರೆ ಅದರಲ್ಲಿ ನೀವು ಇನ್ವೆಸ್ಟ್ ಮಾಡೋದಂದ್ರೆ ಅದ್ರ ಮೂಲಕ ಇನ್ವೆಸ್ಟ್ ಮಾಡಿದ್ರೆ ಏನೇನೆಲ್ಲ ಲಾಭ ಇದೆ, ಸೊ ಇದರಲ್ಲಿ ಏನೇನು ಫ್ಯೂಚರ್ಸ್ ಇದೆ ಅಂತ ಅಂದ್ಬಿಟ್ಟು ನಾನು ಇವಾಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ನೀವಿನ್ನೂ ನಿಮ್ಮ ಇನ್ವೆಸ್ಟ್ಮೆಂಟ್ ಟ್ರೇಡಿಂಗ್ ಜರ್ನಿನ ಸ್ಟಾರ್ಟ್ ಮಾಡಿಲ್ಲ ಅಂದರೆ ಇದೊಂದು ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ಬೋದು. ಸೊ ನೀವು ಎಮ್ ಸ್ಟಾಕಲ್ಲಿ ಡಿಮ್ಯಾಟ್ ಅಕೌಂಟ್ನ ಓಪನ್ ಮಾಡ್ಬೋದು. ಎಮ್ ಸ್ಟಾಕು ಮೀರಾ ಅಸೆಟ್ಸ್ ಅವರ ಒಂದು ಪ್ರಾಡಕ್ಟ್ ಆಗಿದೆ. ಮಾರ್ಕೆಟಲ್ಲಿ ಮೀರಾ ಅಸೆಟ್ಸ್ ಅವರಿಗೆ 26 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ. ಹಾಗೆ ಇದರಲ್ಲಿ 18 ಲಕ್ಷಕ್ಕೂ ಹೆಚ್ಚು ಜನ ಯೂಸರ್ಸ್ ಡಿಮ್ಯಾಟ್ ಅಕೌಂಟ್ನ ಓಪನ್ ಮಾಡಿದ್ದಾರೆ. 83 ಕೋಟಿಗಿಂತ ಹೆಚ್ಚು ಟ್ರೇಡರ್ಸ್ ಪ್ಲಾಟ್ಫಾರ್ಮ್ ಆಲ್ರೆಡಿ ಇದರಲ್ಲಿ ಪ್ಲೇಸ್ ಆಗಿದೆ. ಜೊತೆಗೆ ಪ್ಲೇಸ್ಟೋರ್ ಅಲ್ಲಿ ಒಳ್ಳೆ ರೇಟಿಂಗ್ ಸಹ ಇದೆ. ಅಂಡ್ ಈ ಅಪ್ಲಿಕೇಶನ್ ಅಲ್ಲಿ ತುಂಬಾ ಫೀಚರ್ಸ್ ಅವೈಲೇಬಲ್ ಇದೆ. ಎಲ್ಲ ಫೀಚರ್ಸ್ನ ಬಳಸ್ಕೊಂಡು ನಾವು ಟ್ರೇಡಿಂಗ್ ಜರ್ನಿಯ ಸಿಂಪ್ಲಿಫೈ ಮಾಡ್ಕೋಬಹುದು. ಸ್ಟಾಕ್ನ Delivery ಬೇಸಿಸ್ ಮೇಲೆ ಇನ್ವೆಸ್ಟ್ ಮಾಡ್ಕೊಳ್ಳೋದಾದರೆ ನಿಮಗೆ ಮ್ಯೂಚುವಲ್ ಫಂಡ್ಸ್ ಇನ್ವೆಸ್ಟ್ ಮೇಲೆ ಆ್ಯಂಡ್ IPO ಮೇಲೆ ಯಾವುದೇ ಚಾರ್ಜಸ್ ಇರೋದಿಲ್ಲ. ಇದರಲ್ಲಿ ಯಾವುದೇ Account Opening ಚಾರ್ಜಸ್ ಇರೋದಿಲ್ಲ, ಹಾಗೆ ಮೇಂಟೆನೆನ್ಸ್ ಚಾರ್ಜಸ್ಸು ಇರೋದಿಲ್ಲ.
ಹಾಗೆ ಹೋಲ್ಡಿಂಗಲ್ಲಿ ಇರೋ ಸ್ಟಾಕ್ನ ಪ್ಲೆಡ್ಜ್ ಮಾಡಿದ್ರು ಯಾವುದೇ ಚಾರ್ಜಸ್ ಇರೋಲ್ಲ. ಎಮ್ ಸ್ಟಾಕ್ ನಿಮಗೆ 0% brokerage platform provide ಮಾಡ್ತಾ ಇದ್ದಾರೆ. Intraday futures and options currency ಟ್ರೇಡಿಂಗ್ನ ಮಾಡ್ತಿದ್ದೀರಾ ಅಂದರೆ ₹5 brokerage applicable ಆಗುತ್ತೆ. ಯಾವ ಪ್ಲಾಟ್ಫಾರ್ಮಲ್ಲೂ ಇಷ್ಟು ಕಡಿಮೆ ಬ್ರೋಕರೇಜ್ ಮಾಡ್ತಾ ಇಲ್ಲ. ಹಾಗೆ ಇವರು ಮಾರ್ಜಿನ್ ಟ್ರೇಡ್ ಫೆಸಿಲಿಟೀಸ್ನ ಮಾಡಿಕೊಡ್ತಾರೆ. ನಿಮ್ಮ ಕ್ಯಾಪಿಟಲ್ ಮೇಲೆ 80% ಅಷ್ಟು ಫಂಡಿಂಗ್ನ ಎಮ್ ಸ್ಟಾಕ್ ಮಾಡುತ್ತೆ. MTFನ ಮೇಲೆ ಇವರು ಇಂಟ್ರೆಸ್ಟು 6.99%ಇಂದ ಸ್ಟಾರ್ಟ್ ಆಗುತ್ತೆ. ಇಂಡಸ್ಟ್ರಿಯಲ್ಲಿ ಇವರಷ್ಟು ಕಮ್ಮಿ ಇಂಟ್ರೆಸ್ಟನ್ನ ಯಾರೂ ಚಾರ್ಜ್ ಮಾಡ್ತಾ ಇಲ್ಲ. ಪ್ರತಿದಿನ 0.0192% ಅಷ್ಟು ಇಂಟ್ರೆಸ್ಟು ಅಪ್ಲಿಕೇಬಲ್ ಆಗುತ್ತೆ. ನೀವು MTF ಬಳಸಿ ಬೈ ಮಾಡೋ ಸ್ಟಾಕ್ ಮೇಲೆ ಯಾವುದೇ ರೀತಿಯ ಹೋಲ್ಡಿಂಗ್ ಪೀರಿಯಡ್ ಇರೋದಿಲ್ಲ, ಅನ್ಲಿಮಿಟೆಡ್ ಇರುತ್ತೆ. ಹಾಗೆ ಅದ್ರ ಮೇಲೆ ಇಂಟ್ರೆಸ್ಟ್ ಪೇಯ್ಡ್ ಅಪ್ಲೈ ಆಗುತ್ತೆ. ಎಮ್ ಸ್ಟಾಕಲ್ಲಿ ಬರೀ 3 ಸಿಂಪಲ್ ಸ್ಟೆಪ್ಪಲ್ಲಿ ನಿಮ್ಮ ಒಂದು ಇನ್ವೆಸ್ಟ್ಮೆಂಟ್ ಜರ್ನಿನ ಸ್ಟಾರ್ಟ್ ಮಾಡಬಹುದು. ಸೊ ಎಮ್ ಸ್ಟಾಕ್ ಅಪ್ಲಿಕೇಶನಲ್ಲಿ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡೋಕ್ಕೆ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಪ್ರೊವೈಡ್ ಮಾಡಿರ್ತೀನಿ, ಚೆಕ್ ಮಾಡಿ. ಸೊ ಫ್ರೆಂಡ್ಸ್, ನಾನು ಹೇಳ್ದಂಗೆ ನನ್ನ ಹೆಲ್ತ್ ಮಾತ್ರ ಹೆವಿ ಎಡವಟ್ಟಾಗಿತ್ತು. ನನಗೆ ಅದೇ ಬ್ರೀತ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಆಮೇಲೆ ಇಂಜೆಕ್ಷನ್ನು, ಟ್ಯಾಬ್ಲೆಟ್ಸ್ ಅದು ಇದು ಒಂದು ರಿಕವರಿ ಆಗೋಕ್ಕೆ 4-5 ಡೇಸ್ ಆಯಿತು. ಅದೇ ಟೈಮಿಗೆ ಅಮ್ಮನೂ ಬಂದರು. ಸೊ ಅಮ್ಮ ಬರುವಾಗ ಗೊತ್ತಲ್ಲ, ನಮ್ಮ ಮನೆಯಲ್ಲೇ ಇವಾಗ ನಾನು ಏನೇನು ತೋರಿಸ್ತಾ ಇದ್ದೀನಿ ಅದೆಲ್ಲದು ನಮ್ಮ ಮನೇಲೇ ಬೆಳೆದಿರೋದೆ. ಸೊಪ್ಪು ಅಂತೆ, ಬದನೆಕಾಯಿ ಅಂತೆ, ಆಮೇಲೆ ಶುಂಠಿ ಎಲ್ಲ, ಆಮೇಲೆ ಈ ಮೆಣಸಿನ್ಕಾಯಿ ಇದೆಯಲ್ಲ ಇದು ಅಷ್ಟೇ, ನಮ್ಮ ಮನೆಯದೇ ಚಿಲ್ಲೀಸ್ನ ಒಣಗಿಸ್ಬಿಟ್ಟು ಮಾಡಿರೋದು. ಆಮೇಲೆ ಹುಣಸೆಹಣ್ಣು ಅಜ್ಜಿ ತಂದಿರೋದು. ಸೊ ಎಲ್ಲದೂ ತೊಗೊಬಂದಿದ್ರು ಮನೆಯಿಂದನೇ. ಹಾಗೆ ನಾನು ಸ್ವಲ್ಪ ಜೆಪ್ಟೋಯಿಂದ ಎಲ್ಲ ತರಕಾರಿ ಎಲ್ಲ ತರಿಸಿದ್ದೆ. ಸೊ ಎಲ್ಲದನ್ನು ಕ್ಲೀನ್ ಮಾಡಿಬಿಟ್ಟು ಬಂದಿದ್ದ ತಕ್ಷಣವೇ ಆ್ಯಕ್ಚುಲಿ, ಯಾಕಂದರೆ ನಾನು ಅಡುಗೆ ಏನೂ ಮಾಡಿರಲಿಲ್ಲ. ಅಮ್ಮ ಇನ್ನೇನು ಸೊಪ್ಪಿದೆಯಲ್ಲ ತುಂಬ ದಿನ ಇಡೋಕ್ಕಾಗಲ್ಲ, ಇವತ್ತೇ ಸೊಪ್ಪು ಸಾಂಬಾರು ಮತ್ತು ಇದು ಹಂಗೆ ಸೊಪ್ಪನ್ನ ಒಗ್ಗರಣೆ ಮಾಡೋಣ, ಅಡುಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅಮ್ಮ ಎಲ್ಲದನ್ನು ಕ್ಲೀನ್ ಮಾಡಿ ರೆಡಿ ಮಾಡಿದ್ರು. ನಾನಿದ್ದಿದ್ದ ಸಿಚುವೇಷನಲ್ಲಿ ಈ ಥರ ಯಾರಾದ್ರು ಮಾಡಿಕೊಟ್ರೆ ಸಾಕಪ್ಪ ಅನಿಸ್ಬಿಟ್ಟಿತ್ತು. ಯಾಕಂದರೆ ನಾನು ಹೆಲ್ತ್ ಸರಿ ಇರಲಿಲ್ಲ ಅಂತ ಅಂದ್ಬಿಟ್ಟು ನೆಟ್ಟಗೆ ಅಡುಗೆನೂ ಮಾಡ್ತಿರ್ಲಿಲ್ಲ. ಪಾಪ ನೀವೇನೂ ಹಾಗೆ ಹೋಗೋರು ಡ್ಯೂಟಿಗೆ. ಆಮೇಲೆ ಗ್ಯಾಸ್ಟ್ರಿಕ್ ಒಂದು ಇರೋದ್ರಿಂದ ಹೇಗೆ ಏನು ತಿನ್ನಬೇಕು ಅನ್ನೋದು ಅಷ್ಟೊಂದು ನನಗೆ ಗೊತ್ತಾಗ್ತಿರ್ಲಿಲ್ಲ. ಮತ್ತು ಗ್ಯಾಸ್ಟ್ರಿಕ್ ಆಗೋ ಥರದ್ದೇನೆ ಅಡುಗೆ ಮಾಡ್ಕೊಂಡು ತಿಂತಾಯಿದ್ದೆ. ಸೊ ನಿಜವಾಗ್ಲೂ ಈ ಥರ ಟೈಮಲ್ಲಿ ಯಾರಾದರೂ ಇರಲೇಬೇಕು ಅಂದರೆ ದೊಡ್ಡೋರು ಇರಲೇಬೇಕು ಅಂತ ಅದಕ್ಕೆ ಹಿರಿಯರು ಹೇಳೋದು ಅನಿಸುತ್ತೆ. ನನಗೆ ಫೋನಲ್ಲಿ ಅತ್ತೆ ಎಲ್ಲ ಹೇಳ್ತಾಯಿದ್ರು, ಅವ್ರು ಫುಲ್ ಇನ್ಸ್ಟ್ರಕ್ಟ್ ಮಾಡ್ತಾಯಿದ್ರು, ಹಿಂಗೆ ಹಿಂಗೆ ಇರಬೇಕು, ಇದೇ ತಿನ್ನಬೇಕು ನೀನು, ಏನು ಸ್ಪೈಸಿ ಮುಟ್ಬೇಡ ಅಂತ ಅವರೆಲ್ಲ ನನಗೆ ಹೇಳ್ತಾಯಿದ್ರು. ಬಟ್ ನನಗೆ ಅದು ಸಪ್ಪೆ ಮಾಡ್ಕೊಳ್ಳೋಕ್ಕೂ ನನಗೆ ಶಕ್ತಿ ಇರ್ತಿರ್ಲಿಲ್ಲ, ಅಷ್ಟು ಒಂಥರ ಸುಸ್ತಾಗ್ಬಿಟ್ಟಿದ್ದೆ.
ಸೊ ಅಮ್ಮ ಬಂದಿದ್ದು ಒಂಥರ ಖುಷಿ ಆಯಿತು. ಆ್ಯಂಡ್ ಅವ್ರು ಬಂದಿದ್ದು ನೆಕ್ಸ್ಟ್ ಡೇಗೇ ನನಗೆ ಆಲ್ಮೋಸ್ಟ್ 50% ನಾನು ರಿಕವರಿ ಆದೆ. ಆ್ಯಂಡ್ ಇನ್ನೊಂದೇನೆಂದರೆ ಮೂಡಿಗೆರೆಯಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನೀವೇನೂ ಹೋಗಬೇಕಾಗಿತ್ತು. ಒಂದು 3-4 ಡೇಸ್ ಅವರು ಬ್ಯಾಂಗ್ಳೂರಲ್ಲಿ ಇರಲಿಲ್ಲ. ಹಾಗಾಗಿ ಅಮ್ಮ ಬಂದಿದ್ದ ಟೈಮು ನೀವೇ ಹೋಗಿದ್ದು ಎಲ್ಲ ಕರೆಕ್ಟ್ ಆಯ್ತು.
ಸುಸ್ತಾಗಿದೆ.
ಬಟ್ ಕೋ ಇನ್ಸಿಡೆಂಟ್ ಅನ್ನೋ ಥರ ಅಂದರೆ ನೀವೇನೂ ಹೋಗಬೇಕಾಗಿತ್ತು. ನಾನು ಆವಾಗಲೇ ಹುಷಾರಿಲ್ದಂಗಾದೆ. ಆ್ಯಂಡ್ ಅಮ್ಮನೂ ಅವಾಗ ಬರಬೇಕಂತಿದ್ರು. ಸೊ ಎಲ್ಲ ಒಂಥರ ಪರ್ಫೆಕ್ಟ್ ಟೈಮ್ ಆದಂಗೆ ಆಯಿತು. ಸೊ ನನಗಂತೂ ನಿಜ ಎಷ್ಟು ಆರಾಮಾಯಿತು ಗೊತ್ತಾ ಅಮ್ಮ ಬಂದಮೇಲೆ. ಆಮೇಲೆ ಫುಡ್ಡು ಅಷ್ಟೇ ಟೈಮ್ ಟೈಮಿಗೆ ಕರೆಕ್ಟಾಗಿ ಮಾಡಿಕೊಡೋರು. ಸೊ ಹಂಗೆ ಎಲ್ಲ ನನ್ನನ್ನು ಕೇರ್ ಮಾಡಿ ಆಮೇಲೆ ನಾನು ನಿಜ 1-2 ಡೇಸಿಗೆ ಒಂದು ನೆಕ್ಸ್ಟ್ ಡೇಗೆ 50% ಹೋಯಿತು. ಆದರೆ ನೆಕ್ಸ್ಟ್ ಡೇಗೆ ಫುಲ್ ಕಂಪ್ಲೀಟ್ ನಾನು ರಿಕವರಿ ಆಗಿ ಚೆನ್ನಾಗಾದೆ. ಆ್ಯಂಡ್ ಇನ್ನು ಮುಂದಿನ ವ್ಲಾಗ್ಗಳಲ್ಲಿ ಅಮ್ಮ ಇರ್ತಾರೆ. ನಾನು ನಿಜ ತುಂಬ ಏನು ಕ್ಲಿಪ್ಪಿಂಗ್ಸು ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ, ಅಲ್ಲಲ್ಲೇ ಸ್ವಲ್ಪ ಎಂಟರ್ಟೈನ್ಮೆಂಟ್ ಇರೋದು ಆ್ಯಂಡ್ ಏನೇನು ಸ್ವಲ್ಪ ಕ್ಲಿಪ್ಪಿಂಗ್ ಮಾಡಬೇಕು ಅದನ್ನು ಮಾತ್ರ ನಾನು ತೊಗೊಂಡಿದ್ದೀನಿ. ಆದಷ್ಟು ಅಮ್ಮ ಇದ್ದ ದಿನ ವ್ಲಾಗ್ ಮಾಡಿ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ಅಮ್ಮ ಬರೋಷ್ಟರಲ್ಲಿ ಒಂದ್ಸರಿ ನಾನು ಹಾಸ್ಪಿಟಲಿಗೆ ಹೋಗಿದ್ದೆ, ಯಾಕಂದರೆ ನನಗೆ ಬ್ಲಡ್ ಚೆಕಪ್ ಇತ್ತು. ಸೊ ಅಂದರೆ ಫಾಸ್ಟಿಂಗ್ ಬಿಫೋರ್ ಆಫ್ಟರ್ ನಾನು ಬ್ಲಡ್ ಕೊಡೋದಿತ್ತು. ಬಟ್ ಇದು ಬೇರೆ ಗ್ಯಾಸ್ಟ್ರಿಕ್ ಬೇರೆ ನನಗೆ ಸಿವಿಯರ್ ಆಗಿತ್ತಲ್ಲ, ಸೊ ಹಾಗಾಗಿ ಬ್ಲಡ್ ಡ್ರಾ ಮಾಡಿ ನೆಕ್ಸ್ಟ್ ನಾನು ಡಾಕ್ಟರ್ನ ಕನ್ಸಲ್ಟ್ ಮಾಡಿಕೊಂಡು ಅವರೊಂದು ಇಂಜೆಕ್ಷನ್ ಕೊಟ್ಟರು ತೊಗೊಂಡು ಬಂದಿದ್ದೆ. ನೈಟ್ ಆದರೂ ರಿಪೋರ್ಟ್ ತೊಗೊಂಡು ನಾನು ನಮ್ಮ ಡಾಕ್ಟರ್ ವಿಜಯಲಕ್ಷ್ಮಿ ಮ್ಯಾಮ್ ಹತ್ರ ತೋರಿಸೋದಿತ್ತು. ಹಾಗಾಗಿ ನಾನು ನೀವಿ ಈವ್ನಿಂಗ್ ಹೊರಟ್ವಿ. ಸೊ ಇದು ಮೆಟರ್ನಿಟಿ ಅಂದರೆ ನಾನ್ ಫೀಡಿಂಗ್ ಮೆಟರ್ನಿಟಿ ಡ್ರೆಸ್ ನಾನು ಪ್ರೀವಿಯಸ್ ವ್ಲಾಗಲ್ಲಿ ನಿಮಗೆ ತೋರಿಸಿದ್ದೆ. ಸೊ ಇವಾಗ 9 ಮಂತ್ಸ್ವರೆಗೂ ನಾನು ಆರಾಮಾಗಿ ಇದನ್ನು ಹಾಕೋಬೋದು. ಹಾಗಾಗಿ ಹೇಗೆ ಕಾಣುತ್ತೆ, ಎಷ್ಟು ಲೆಂತ್ ಇದೆ ಅಂತ ನಿಮಗೊಂದು ಸ್ವಲ್ಪ ಐಡಿಯಾ ಬರಲಿ ಅಂತ ಅಂದ್ಬಿಟ್ಟು ನಾನು ಡ್ರೆಸ್ನ ತೋರಿಸ್ತಿದ್ದೀನಿ. ನಿಮಗೇನಾದರೂ ಈ ಡ್ರೆಸ್ಗಳು ಬೇಕಿದ್ದರೆ ನಾನು ಪ್ರೀವಿಯಸ್ ವ್ಲಾಗಲ್ಲಿ ಎಲ್ಲದನ್ನು ಮೆನ್ಷನ್ ಮಾಡಿದ್ದೀನಿ ಪ್ರೈಸ್ ಸಮೇತ. ಸೊ ನೀವು ಚೆಕ್ ಮಾಡಿಬಿಟ್ಟು ಬೇಕಿದ್ದರೆ ಇಂಟ್ರೆಸ್ಟ್ ಇದ್ದರೆ ಅವ್ರು ಇಷ್ಟ ಆದರೆ ಬೈ ಮಾಡ್ಬೋದು. ಸೀರಿಯಸ್ ಮೋಡಲ್ಲಿ ಧಾರಾವಾಹಿನ ನೋಡ್ತಾ ಇದ್ದೀರಾ. ಯಾವ ಧಾರಾವಾಹಿ? ಲಕ್ಷ್ಮೀ ಬಾರಮ್ಮ. ನಿಮಗೆ ಇಷ್ಟವಾದ ಧಾರಾವಾಹಿನ ಇದು? ಹಾಂ. ಆ್ಯಂಡ್ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ. ಸ್ವಲ್ಪ ತಲೆಯೆಲ್ಲ ಆಯಿಲ್ ಅಪ್ಲೈ ಮಾಡ್ದಲೇ ತುಂಬ ದಿನ ಆಗಿತ್ತು. ಹಂಗಾಗಿ ಅಮ್ಮನ ಹತ್ರ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿಸ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿಸ್ಕೊಂಡೆ. ಆ್ಯಂಡ್ ಇದಾಗಿದ್ದ ತಕ್ಷಣ ನೈಟು ವಾಕಿಂಗ್ ಹೋದ್ವಿ.
ಸಲೀಸು ಒಳಗಡೆ ಬಂದು ಹಿಂಗೆ ನೋಡ್ತವೆ, ಆವಾಗ ಮನಸ್ಸು ತಡೆಯಲ್ಲ.
ನಾವು ಚಿಕನ್ ಗಿಕನ್ ಉಳಿದ್ಬಿಟ್ರೆ ನೆಕ್ಸ್ಟ್ ಡೇ ತಿನ್ನಂಗಿರಲ್ವಾ, ಫುಲ್ಲು ಚೆನ್ನಾಗಿರೋದೇ ಮಾಡಿ ಹಾಕ್ಬಿಟ್ಟಿರ್ತೀವಿ.
ಹಾಂ, ಹಾಕಿ ನೋಡಿ. ಹ್ಞೂ, ಹಾಕ್ತವೆ. ಬರಲ್ಲಿ. ಹ್ಞೂ, ತಿನ್ನು.
ಎಲ್ಲ ಕ್ಲೀನ್ ಇದಾವೆ ಮಾತ್ರ.
ತಿನ್ನು. ಹ್ಞೂ, ಜಾಣ ತಗೋ, ತಿನ್ನು, ತಗೋ, ತಿನ್ಕೊ ಬಾ. ಹ್ಞೂ, ತಿನ್ನು.
ಗೌರಿ
ಆಯ್ತು, ತಿನ್ನು.
ಹೆಂಗಿದೆ ಬೆಂಗಳೂರು?
ಬೆಂಗಳೂರು ಬೆಂಗಳೂರು.
ಈಗ ನೀನನ್ನು ಕರ್ಕೊಂಡೋಗಿ ಅವಾಗ ಹೋಗಿದ್ವಲ್ಲ ವಾಕಿಂಗ್ಗೆ, ಅಲ್ಲೋಗಿ ಹಂಗೋಗಿ ಅಲ್ಲಿ ಬಿಟ್ಟು ಬಂದರೆ 5 ನಿಮಿಷ ನಾವು ಈ ಕಡೆ ಬರ್ತೀವಿ, 5 ನಿಮಿಷ ಬಿಟ್ಟು ಬಾರವ್ವ ಅಂತೀವಿ, ಬರ್ತೀಯಾ?
ಹಾಂ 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 ಅಯ್ಯೋ ಆಗಲ್ಲ.
<laughs> ಗೊತ್ತಾಗುತ್ತಾ?
ಹ್ಞೂ.
ಹಾಂ.
ಯಾವ ಬೀದಿ ಅನ್ನೋದು ಗೊತ್ತಾಗಲ್ಲ.
ಎಲ್ಲ ಒಂದೇ ಥರ ಅದಾವ ಮನೆ, ಒಂದು ಎಲ್ಲಿ ಅಂತ ಹೊರ್ತಿ.
ಹ್ಞೂ
ಅದೇ.
ಹ್ಞೂ ನಮ್ಮಮ್ಮ ಬರುತ್ತೆ ಅಲ್ಲ ಅಮ್ಮ?
ಒಂದವ ನಾನು ಒಂದೇನೋ ಒಂದು ಬೀದಿ ಮೇಲೊಂಚೂರು ಮೇಲೆ ಗೊತ್ತಾಗ್ತೈತಿ.
ಅವತ್ತು ಹಾಲು ತರಕ್ಕೆ ಹೋಗಿ ಆ ಕಡೆ ಒಂದು ಆ ಕ್ರಾಸ್ ಗೊತ್ತಾಗಿದೆ.
ಅದಂತೂ ಅಲ್ಲೊಂದು ಇಲ್ಲೊಂದು ಇದೊಂದು ಇದೊಂದು ಕ್ರಾಸ್, ಇದೊಂದು ಕ್ರಾಸ್, ಅಕ್ಕಪಕ್ಕ ಇರೋದು ಕ್ರಾಸ್.
ಹ್ಞೂ
ಹ್ಞೂ
ಮಧ್ಯದಷ್ಟು ಟೈಟು ನನಗೆ ಗೊತ್ತಿರೋದು, ನಂಗೆ ಇಲ್ಲೆಲ್ಲ ಗೊತ್ತಿಲ್ಲ.
ಹ್ಞೂ ಲಕ್ಕಿ
ಹೊಟ್ಟೆ ತುಂಬ ಹೋಗಲೇ ಅಂತೈತಿ.
ಹ್ಞೂ
ಹೋದ್ರೆ ಹೋಗ್ಲಿ, ನೀನಿರು, ನಾನಿಲ್ಲೇ ಬಾಣಂತನ ಎಲ್ಲ ಮಾಡಂತೆ <laughs> ಆಯಿತಾ?
ಹ್ಞೂ ಹ್ಞೂ ಅಯ್ಯಪ್ಪ. <laughs> ಹ್ಞೂ
ಏನಿಲ್ಲ, ಹಾಲು ಥರ ಕೇಳ್ತೀನಿ, ಆವಾಗ ಇಲ್ಲಿ ಬಂದು ಹಾಲು ತಗೊಂಡು ಹೋಗ್ಬೇಕಷ್ಟೆ.
ಹ್ಞೂ
ಏನಮ್ಮ?
ಕೆಳಗಡೆ ನೋಡಿ, ಈ ಅಂಗಡಿ ಬಂದು ಹಾಲು ತಗೊಂಡೋದ.
ಹಾಂ, ಅಷ್ಟೆ
ಎಲ್ಲಿಗೆ ಹೋಗಿದ್ದೆ ಅಂದಲ್ಲ, ಇದೇ ಅಂಗಡಿ ಬಾಗಿಲು ತೆಗ್ದಿರ್ತಾರೆ. ಹಾಲು ತಗೊಂಡೋಗೋದು.
ಅಷ್ಟೇ ಮಾಡ್ತೀಯ? ಇರ್ತೀಯ ಒಬ್ಬಳೇ ಅಮ್ಮ ಇಲ್ದಲೆ?
ಹ್ಞೂ
ನೀರು
ಏಕೆ? ಏ ಇರೇ ಅವ್ವ, ಚೆನ್ನಾಗಿಲ್ವ ಬೆಂಗಳೂರು?
ಚೆನ್ನಾಗೈತೆ, ಗೊತ್ತಾಗಲ್ಲ ಆ ಕಡೆ ಒಂದೊಂದು ಎತ್ಲಾಗ ಮೇಲೆ.
ಹಾಂ ಆಯಿತು, ನಿನ್ನನ್ನೆಲ್ಲೂ ಹೊರಗೆ ಕಳಿಸಲ್ಲ, ಮನೆ ಒಳಗೆ ಇರು.
ಹ್ಞೂ
ನನ್ನನ್ನು ಪಾಪನ್ನ ನೋಡ್ಕೊಂಡಿರು.
ಹ್ಞೂ
ಹಾಂ, ಇರ್ತೀಯಾ?
ಹ್ಞೂ
ನಾನು ರಂಗನಹಳ್ಳಿಗೆ ಹೋಗಲ್ಲ, ಇಲ್ಲೇ ಇರ್ತೀನಿ, ಇಲ್ಲೇ Delivery ಮಾಡಿಸ್ಕೊತೀನಿ.
ಹಾಂ
ಗೌರಮ್ಮನ ತಂದು.
ಹಾಂ, ನೋಡ್ತೀಯಾ ಹೇಳು, ಇರ್ತೀಯಾ?
ಹ್ಞೂ
ಹಾಂ ಅಂದರೆ ನೀಟಾಗಿ ಹೇಳ್ಬೇಕಪ್ಪ, ಹೇಳು. ನಿಂಗೆ ಕಾನ್ಫಿಡೆಂಟ್ ಇಲ್ವಾ? ನಾನು ಹೇಳ್ಬಿಡ್ತೀನಿ ನೀವೀಗೆ ಬಂದಮೇಲೆ, ಹೋಗಲ್ಲ ಊರಿಗೆ, ಅವ್ವ ಇರುತ್ತೆ ನನ್ನ ಜೊತೆನೇ, ಅವ್ವನೇ ಬಾಣ್ತನ ಮಾಡೋದಂತ.
ಹ್ಞೂ ಹ್ಞೂ ಹ್ಞೂ.
ಆಯಿತಾ?
ಹೇಳ್ತಾರೆ, ಮುದುಕಿ ಮುದಿ ಪಾಪ ಯಾಕೆ ಓಡಾಡಿಸ್ತೀಯ ಅಂತ.
ಗೋಳಾಡ್ಸೋದೇನು, ಪಾಪನೊಂದು ನೋಡ್ಕ, ಮಿಕ್ಕಿದೆಲ್ಲ ನಾನು ಮಾಡ್ಕೊತೀನಿ, ಆಗುತ್ತಾ?
ಹ್ಞೂ. ನೋಡೋಣ, ಆಗಲಿ ಆ ಕಡೆ.
ನೀನು ನಿನ್ನ ಮಗಳಿಗೆ ನಾನು ಎಷ್ಟು ಕೆಲಸ ಹೇಳ್ತಿದ್ದೀನಿ ಮಾಡ್ತಿದ್ದೀನಿ ಅಂತ ನೋಡಿ, ನಾನು ಇಲ್ಲಿ ಇದ್ಬಿಟ್ರೆ ನಾನು ಪೇಷಂಟ್ ಆಗ್ತೀನಿ ಅನ್ಕೊಂತೀಯಲ್ಲ?
ಹಾಂ. ಹ್ಞೂ ಹ್ಞೂ. ಅದೇ.
ಹಾಂ, ಅದೇನಮ್ಮ, ಪೇಷಂಟ್ ಆಗ್ಬಿಡ್ತೀನಿ ಅಂತ ಹೋಗೋದೆ.
ಸೊ ಫ್ರೆಂಡ್ಸ್, ಅವ್ವ ಒಂಥರ ನನಗೆ ಸ್ಟ್ರೆಸ್ ಬಸ್ಟರ್ ಆಗಿದ್ದರು. ಫುಲ್ಲು ಕಾಮಿಡಿ ಮಾಡಿಕೊಂಡು ಹಾಗೆ ಹೀಗೆ ಮಾತಾಡಿಕೊಂಡು ಟೈಮ್ ಹೇಗೆ ಹೋಗ್ತಿತ್ತು ಅನ್ನೋದೇ ಗೊತ್ತಾಗಲಿಲ್ಲ. ಸೊ ಇನ್ನೂ ಫನ್ನಿ ಮೂಮೆಂಟ್ಸ್ ಎಲ್ಲ ಇದೆ, ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮತ್ತು ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಇವಾಗ ಹೇಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching and love you all.